Hi, hello, ನಮಸ್ತೆ ಎಲ್ರಿಗೂ. Welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಸೊ ನೋಡಿ, ಚಪಾತಿ ಸಾಫ್ಟಾಗಿ ಬರ್ತಾಯಿಲ್ಲ, ರೌಂಡ್ ಶೇಪಲ್ಲಿ ಚಪಾತಿ ಲಟ್ಸ್ಲಿಕ್ಕೆ ಬರಲ್ಲ ಅಂತ ತುಂಬಾ ಸಮಸ್ಯೆಗಳಿದ್ದಿರುತ್ತಲ್ಲ, ಆ ಸಮಸ್ಯೆಗಳೆಲ್ಲ ದೂರ ತಳ್ಳಿಬಿಟ್ಟು ತುಂಬಾ ಈಸಿಯಾಗಿ ಇವತ್ತು ರೌಂಡ್ ಶೇಪಲ್ಲಿ ಚಪಾತಿನ ಯಾವ ಥರ ಲಟ್ಟಿಸ್ಬೇಕು, ಕಲಿಸ್ಬೇಕು, ಜೊತೆಗೆ ಯಾವ ಥರ ಬೇಯಿಸಬೇಕು ಅಂತ ತೋರಿಸ್ಕೊಡ್ತಾನೆ. ಸೊ ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನೋಡಿ, ಹಿಟ್ಟನ್ನು ಕಲಿಸ್ಲಿಕ್ಕೆ ನಾನು ಈ ಥರ ಅಗಲ ಇರುವಂತಹ ಕಡಾಯಿನ ತೊಗೊತಾ ಇದ್ದೀನಿ. ಸೊ ಕಡಾಯಿಗೆ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕೊಳ್ಳಿ. ತದನಂತರ ಅದೇ ಸ್ಪೂನಿಂದ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳಿ, ಪುಡಿ ಉಪ್ಪು ಹಾಕಿದಾದಮೇಲೆ ನೋಡಿ, ಕೈಯಿಂದ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಟೀ ಕಾಫಿ ಕುಡಿಯುವಂತಹ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸೊ ಹಾಲು ಹಾಕಿದಾದಮೇಲೆ ಮತ್ತೊಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ಒಂದು ಲೋಟದಿಂದ ನೀರನ್ನು ಹಾಕ್ತಾ ನೀವು ಕಲಿಸ್ಕೋಬೇಕು. ನೀರನ್ನು ಒಂದೇ ಸತಿ ಹಾಕಿಬಿಟ್ಟು ಕಲಿಸ್ಬೇಡಿ. ಇನ್ ಕೇಸ್ ತೆಳುವಾಯ್ತು ಅಂದಾಗ ಟೆನ್ಷನ್ ಪಡ್ಕೋಬೇಡಿ, ಮತ್ತೊಮ್ಮೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿಬಿಟ್ಟು ಕಲಿಸ್ಕೋಬೇಕು ಅಷ್ಟೇ. ಸೊ ನೋಡಿ, ಈ ಥರ ಚೆನ್ನಾಗಿ ನೀವು ಕಲಿಸ್ಕೊಳ್ಳಿ. ಕಲಸಿದ ಆದಮೇಲೆ ನೋಡಿ, ಈ ಥರ ಎಣ್ಣೆ ಚಮಚದಿಂದ 4 ಚಮಚದಷ್ಟು ಎಣ್ಣೆ ಹಾಕೋಬೇಕು. ಸೊ ಎಣ್ಣೆ ಹಾಕಿದ ಆದಮೇಲೆ ಕೈಯಿಂದ ಚೆನ್ನಾಗಿ ನೀವು ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ತಿರೋ ಅಷ್ಟೇ ಚೆನ್ನಾಗಿ ಮೃದುವಾಗಿ ಚಪಾತಿ ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಈ ಥರ ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೊಳ್ಳಿ. ಸೊ ನಾದಿದೆಲ್ಲ ಆದಮೇಲೆ ನೋಡಿ, ಇದಕ್ಕೆ ಒಂದು ಪ್ಲೇಟು ಅಥವಾ ಬಟ್ಲನ್ನು ಮುಚ್ಚಿಬಿಟ್ಟು 15 ನಿಮಿಷಗಳ ಕಾಲ ನೆನೆಯಲಿಕ್ಕೆ ಬಿಡಿ. ಸೊ ನೋಡಬಹುದು, ಒಂದು 15 ನಿಮಿಷ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ, ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿರುತ್ತೆ. ಸೊ ಇವಾಗ ನೀವು ಈ ಹಿಟ್ಟನ್ನು ಚಪಾತಿ ಮಣೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಸೊ ನಾನಿವಾಗ ಏನು ಮಾಡ್ತೀನಿ ಅಂದರೆ, ಈ ಥರ ನಾದ್ಬಿಟ್ಟು 2 ಪಾರ್ಟಾಗಿ ಡಿವೈಡ್ ಮಾಡ್ಕೊತೀನಿ. ಒಂದು ಪಾರ್ಟನ್ನು ನಾನು ಈ ಥರ ಕಟ್ ಮಾಡಿಬಿಟ್ಟು ತಗೊಳ್ತೀನಿ ಫಸ್ಟಿಗೆ. ನೋಡಿ, ಈ ಪಾರ್ಟಿಗೆ ಸ್ವಲ್ಪ ಮೇಲೆ ಒಣ ಹಿಟ್ಟು ಹಾಕಿಬಿಟ್ಟು ಈ ಥರ ಕೈಯಿಂದ ಚೆನ್ನಾಗಿ ತಟ್ಟಿ ನೋಡಿ ರೌಂಡ್ ಶೇಪಲ್ಲಿ ಮಾಡ್ಕೊತೀನಿ. ಅಂದರೆ ರೌಂಡ್ ಉಂಡೆ ಥರ ಮಾಡ್ಕೋಬೇಕು ಅಷ್ಟೇ. ಸೊ ನೋಡಿ, ನೆಕ್ಸ್ಟ್ ಈ ಥರ ರೌಂಡಾಗಿ ಉಂಡೆ ಮಾಡಿದ ಆದಮೇಲೆ ನೀವು ಸ್ವಲ್ಪ ಒಣ ಹಿಟ್ಟು ಹಾಕಿ ಈ ಚಪಾತಿ ಮಣೆ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲ ಲಟ್ಟಿಸ್ಕೊತೀನಿ. ಸೊ ಇದು ನಮ್ಮ ಭಾಷೆಯಲ್ಲಿ ಪೇಡ ಅಂತ ಕರೀತಾರೆ. ಈ ಥರ ನೀವು ಮಾಡೋದ್ರಿಂದ ಎಲ್ಲವೂ ಒಂದೇ ಸೈಜಲ್ಲಿ ಬರುತ್ತೆ ಅಂತ. ಸೊ ನೋಡಿ, ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಇದು ಇಂಪಾರ್ಟೆಂಟ್ ಇರುತ್ತೆ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಸೊ ನೋಡಿ, ಈ ಥರ ನಾನು ಚಪಾತಿ ಮಣೆ ಎಷ್ಟು ಅಗಲ ಇದೆಯೋ ಅಷ್ಟು ಲಟ್ಟಿಸ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆ ಚಮಚದಿಂದ 3 ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೋಡಿ, ಕೈಯಿಂದ ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಸವರ್ಕೋಬೇಕು. ತದನಂತರ ಇದಕ್ಕೆ ಒಣ ಹಿಟ್ಟನ್ನು ಹಾಕೊಳ್ಳಿ. ಸೊ ನೋಡಿ, ಈ ಥರ ಎಲ್ಲ ಕಡೆಯೂ ಚೆನ್ನಾಗಿ ಒಣ ಹಿಟ್ಟನ್ನು ಹಾಕೋಬೇಕಾಗುತ್ತೆ. ಸೊ ಒಣ ಹಿಟ್ಟನ್ನು ಹಾಕಿದ ಆದಮೇಲೆ ನೋಡಿ, ಇವಾಗ ಈ ಥರ ಉದ್ದ ಉದ್ದವಾಗಿ ನಾನು ಪೀಸಸ್ನ ಕಟ್ ಮಾಡ್ಕೊತೀನಿ ನೋಡಿ.
ಸೊ ನೋಡಿ, ಈ ಥರ ಮಾಡಿ ನೋಡಿ ಬೇಕಾದರೆ ಎಲ್ಲವೂ ಒಂದೇ ಶೇಪಲ್ಲಿ ಬರುತ್ತೆ, ಜೊತೆಗೆ ತುಂಬಾ ಸಾಫ್ಟ್ ಕೂಡ ಬರುತ್ತೆ ಚಪಾತಿ. ಸೊ ನಾನು ಈ ಥರ ಎಲ್ಲವನ್ನು ಕಟ್ ಮಾಡ್ಕೊತಾ ಇದ್ದೀನಿ ಪೀಸಸ್ಗಳನ್ನಾಗಿ. ನೆಕ್ಸ್ಟ್ ನೋಡಿ, ಈ ಥರ ಕಟ್ ಮಾಡಿದ ಆದಮೇಲೆ ಒಂದು ಪೀಸ್ನ ಈ ಥರ ತಗೊಳ್ಳಿ. ಸೊ ನೋಡಿ, ಈ ಥರ ಪೀಸಸ್ನ ತಗೊಂಡ್ಬಿಟ್ಟು ನೀವು ನೋಡಿ ಈ ಥರ ಫೋಲ್ಡ್ ಮಾಡಬೇಕು ಫಸ್ಟಿಗೆ. ಸೊ ನೋಡಿ, ಈ ಥರ ಎಲ್ಲವನ್ನು ಫೋಲ್ಡ್ ಮಾಡ್ಕೊತ ಹೋಗಿ ನೋಡಿ. ನೆಕ್ಸ್ಟ್ ಇದನ್ನ ಈ ಥರ ರೌಂಡಾಗಿ ಸುತ್ಕೊಂತ ಬರ್ರಿ ಅಷ್ಟೇ. ಸೊ ನೋಡಬಹುದು, ಈ ಥರ ಸುತ್ಕೊಂಡಿದ್ದು ಆದಮೇಲೆ ಇನ್ನು ಮಿಕ್ಕಿರುವಂತಹ ಈ ಥರ ಎಳೆಯನ್ನು ನೀವು ಲಾಸ್ಟಿಗೆ ಹಿಂದೆಗಡೆಯನ್ನು ಲಾಕ್ ಮಾಡಬೇಕು ಅಷ್ಟೇ. ಲಾಕ್ ಮಾಡಿದರೆ ಆಯಿತು ನೋಡಿ, ಇದು ಪೇಡ ರೆಡಿ ಆಗುತ್ತೆ. ಸೊ ಬೇಕಾದ್ರೆ ಇನ್ನೊಂದು ಮಾಡಿ ತೋರಿಸ್ತೀನಿ, ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಗ್ತಾಯಿದ್ರೆ ನೋಡ್ಬೋದು. ಇನ್ನೊಂದು ಈ ಥರ ತೊಗೊಳ್ಳಿ. ಸೊ ತೊಗೊಂಡ್ಬಿಟ್ಟು ನೋಡಿ ಫೋಲ್ಡ್ ಮಾಡಬೇಕಷ್ಟೇ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊತ ಬರಬೇಕು ಅಷ್ಟೇ, ಸಿಂಪಲ್. ನೋಡಿದ್ರಲ್ವಾ? ಈ ಥರ ಮಾಡಿಬಿಟ್ಟು ಆ್ಯಸ್ it is ತೋರಿಸಿದ್ನಲ್ಲ, ರೌಂಡಾಗಿ ಸುತ್ಕೊಂತ ಬರಬೇಕಷ್ಟೇ. ಸೊ ನೋಡಿ, ಸಿಂಪಲ್ ಅಲ್ವಾ? ಸೊ ಈ ಥರ ಸುತ್ತಬಿಟ್ಟು ಲಾಸ್ಟಿಗೆ ಈ ಥರ ಹಿಂದ್ಗಡೆ ಲಾಕ್ ಮಾಡಬೇಕು ಅಷ್ಟೇ. ಲಾಕ್ ಮಾಡಿದರೆ ಆಯಿತು. ಮಿಕ್ಕಿದೆಲ್ಲ ಇದೇ ಥರ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಮಿಕ್ಕಿರುವಂತಹ ಎಲ್ಲವನ್ನು ಇದೇ ಥರ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಚಪಾತಿಯನ್ನು ನಾನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ಮೊದಲಿಗೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕೊಳ್ಳಿ. ನಂತರ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು. ಯಾವ ಥರ ಲಟ್ಟಿಸ್ಬೇಕು ಅದು ನೋಡಿ, ಮಧ್ಯಭಾಗದಲ್ಲಿ ಲಟ್ಟಿಸ್ಲಿಕ್ಕೆ ಹೋಗಬಾರ್ದು. ಭಾಳಷ್ಟು ಜನ ಏನು ಮಾಡಿಬಿಡ್ತಾರೆ, ಮಧ್ಯಭಾಗದಲ್ಲಿ ಲಟ್ಟಿಸ್ಕೊಂಡ್ಬಿಡ್ತಾರೆ, ತೆಳು ಬಂದ್ಬಿಡುತ್ತೆ ಆಗ ಜಾಗದಲ್ಲಿ. ಇನ್ನು ಹೆಡ್ಜಸ್ ಏನಾಗ್ಬಿಡುತ್ತೆ, ಗಟ್ಟಿ ಜೊತೆಗೆ ದಪ್ಪನೂ ಬಂದ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ಹೆಡ್ಜಸ್ಸನ್ನು ನೀವು ಉಜ್ಜಿದಾಗ ತೆಳು ಬರುತ್ತೆ ಚಪಾತಿ. ಜೊತೆಗೆ ನಿಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಲಟ್ಟಿಸ್ಕೋಬೋದು. ನೋಡಬಹುದು, ಒಂಚೂರು ಕ್ರಾಕ್ ಇಲ್ಲ, ಜೊತೆಗೆ ರೌಂಡ್ ಶೇಪಾಗಿ ಬರ್ತಾ ಇದೆ ಅಲ್ವಾ ಚಪಾತಿ. ಇವಾಗ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ಚಪಾತಿಯನ್ನು ಹಾಕೊಳ್ಳೋಣ. ಸೊ ನೋಡಿ, ಹಂಚು ಕಾಯಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಬೇಯಿಸಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೀವು ಬೇಯಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟು ಚಪಾತಿ ಬೇಯಿಸಿದಾಗ ಏನಾಗ್ಬಿಡುತ್ತೆ, ಬೇಗ ಬೇಯುತ್ತೆ, ಬಟ್ ಗಟ್ಟಿ ಬರುತ್ತೆ, soft ಚಪಾತಿ ಬರಲ್ಲ. ಸೊ ಅದಕ್ಕೆ ನೋಡಿ, ಬೇಯಿಸ್ಬೇಕಾದ್ರೆ ಯಾವತ್ತೇ ಆಗಲಿ ಚಪಾತಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕೊಳ್ಳಿ. ಹಾಕಿಬಿಟ್ಟು ಎರಡು ಸೈಡ್ ಮಗ್ಚ್ ಹಾಕೊತ ಬೇಯಿಸ್ಕೊಳ್ಳಿ. ನೋಡಿ, ಇಷ್ಟು ಮಾಡ್ಕೊಂಡ್ರೆ ಸಾಕು. ನೆಕ್ಸ್ಟ್ ಮಿಕ್ಕಿರುವಂಥ ಈ ಚಪಾತಿನ ಇದೇ ಥರ ಬೇಯಿಸ್ಕೊಳ್ಳಿ. ಫೈನಲಾಗಿ ತೋರಿಸಿದೆ ನೋಡಿ, ಎಷ್ಟು soft ಚಪಾತಿ ಇದೆ, ಜೊತೆಗೆ ರೌಂಡಾಗಿ ಕೂಡ ಇದೆ, ನೋಡಬಹುದು ನೀವು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಆಶೀರ್ವದಿಸಿ ಬೆಳೆಸಿ. ನಿಮ್ಗೆ ಏನೇ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು. ಬಾಯ್.